ಹಾಸ್ಪಿಟಲ್ ಓಪನ್ ಮಾಡ್ತೀನಿ ಅಂತ ಹೇಳಿದರು. ಹಾಸ್ಪಿಟಲ್ ಓಪನ್ ಮಾಡಿದರೆ ತುಂಬ ಚೆನ್ನಾಗೇ ಇರ್ತಿತ್ತು. ನಮ್ಮ ಏರಿಯಾಕ್ಕೆ ದೊಡ್ಡ ಹಾಸ್ಪಿಟ್ಲ್ ಒಂದು ಬೇಕೇ ಬೇಕಾಗಿತ್ತು. ಬಟ್ ಈಗ ಹಾಸ್ಪಿಟ್ಲ್ ಓಪನ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಬಾರ್ ಓಪನ್ ಮಾಡ್ತಾ ಇದ್ದಾರೆ. ಬಾರ್ ಅಂತೂ ತುಂಬ ಜನ ಇಲ್ಲಿ ಸರೌಂಡಿಂಗ್ ಏರಿಯಾದಲ್ಲಿ ಪೂರ್ತಿ ಜನ ಅವರೇ ಇರೋದು. ಇನ್ನು ಇದ್ದಿದ್ದು ಹದಗೆಟ್ಟು ಹೋಗ್ತಾರೆ. ಹಾಗಾಗಿ ಇಲ್ಲಿ ಅದನ್ನು ಮಾಡಕೂಡ್ದು. ಎಲ್ಲ ಬ ಹೆಣ್ಮಕ್ಳೆಲ್ಲ ತುಂಬ ಕಷ್ಟಪಡ್ತಾ ಇದ್ದಾರೆ. ಮತ್ತು ಅದೇ ಅದೇ ಆಗ್ತಾಯಿದ್ರೆ ಇಲ್ಲಿ ಹತ್ತಿರದಲ್ಲೇ ಆಗೋಯ್ತು ಅವ್ರಿಗೆ. ಮತ್ತು ಸರೌಂಡಿಂಗ್ಸಲ್ಲೆಲ್ಲ ಬರೀ ರೆಸಿಡೆನ್ಸಿಯಲ್ಲೇ ಇರೋನೆ, ಪೂರ್ತಿ ಜನ ಇರೋದು ರೆಸಿಡೆನ್ಸಿಯಲ್ಲೇ.
ಇದು ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ಅವ್ರು ಬರಕ್ಕೆ ಹೇಳಿ.
ಹಾಗಾಗಿ ಹೆಣ್ಮಕ್ಳೆಲ್ಲ ಈಚೆ ಬರೋಕೆ ಆಗೋದಿಲ್ಲ. ಆ ಥರ ಆಗಿದ್ರೆ ಮುಂದಿನ ದಿವಸ ಸಂಜೆ ಒಂದು ತರಕಾರಿ ತರೋಕ್ಕೆ ಅದಕ್ಕೆ ಇದಕ್ಕೂ ಹೊರಗಡೆ ಬರೋಂಗೆ ಆಗೋದಿಲ್ಲ. ಆ ಥರ ಆಗುತ್ತೆ. ಹಳೆ
ಈಗ ಏನೆಲ್ಲ ತಯಾರಿ ಮಾಡಿದಾರಮ್ಮ ಇಲ್ಲಿ?
ಇಲ್ಲಿ ಇಲ್ಲೀಗ ಹಾಸ್ಪಿಟಲ್ ಅಂತ ಬೋರ್ಡ್ ಹಾಕ್ಬಿಟ್ಟು, ಹಳೆ ಕಾಲದಲ್ಲಿ ಟೆ ಇದರ ಟೈಲರಿಂಗ್ ನಡೀತಾ ಇತ್ತು, ಗಾರ್ಮೆಂಟ್ಸ್ ಇತ್ತು, it's okay, ಅದಿದ್ದರೆ ಪರವಾಗಿರಲಿಲ್ಲ. ಬಟ್ ಇವಾಗ ಏನು ಮಾಡ್ತಾ ಇದ್ದಾರೆ, ಬಾರ್ ಓಪನ್ ಮಾಡ್ತಾ ಇದ್ದಾರೆ, ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಅಂತೆ. ಹಾಗಾಗಿ ಇಲ್ಲೇ ಬೋರ್ಡಿಂಗು ಲಾಡ್ಜಿಂಗ್ ಎಲ್ಲ ಇದು ಆಗಿಬಿಟ್ರೆ ಭಾರಿ ಕಷ್ಟ ಆಗುತ್ತೆ. ಮುಂದಿನ ದಿವಸ ನಮ್ಮ ಹೆಣ್ಮಕ್ಳಿಗೆಲ್ಲ ಓಡಾಡೋಕ್ಕೂ ಕಷ್ಟ ಆಗುತ್ತೆ. ಡ್ಯೂಟಿಯಿಂದ ಬರೋಕ್ಕೆಲ್ಲ ನಾವು ನಡ್ಕೊಂಬರ್ಬೇಕು ಹೆಗ್ನಳ್ಳಿ ಕ್ರಾಸಿಂದ, ಅದು ಕೂಡ ಕಷ್ಟ ಆಗುತ್ತೆ. ಹಾಗಾಗಿ ಇಲ್ಲಿ ಬೇಡ ಅಂತ, ಬಾರ್ ಮಾತ್ರ ಬೇಡ. ಬೇರೆ ಅವರು ಗಾರ್ಮೆಂಟ್ಸ್ ಮಾಡಿದ್ರೆ ಓಕೆ ಮಾಡ್ಕೊಳ್ಳಿ.
ನೀವು ಕಂಪ್ಲೇಂಟ್ ಮಾಡಿದ್ರಾ ಇವರಿಗೆ, ಮೇಡಮ್ಗೆ?
ಹಾಂ, ಮಾಡಿದ್ದಾರೆ, ಹೌದು ಮಾಡಿದ್ದಾರೆ,
ಈಗ ಮಾಡಿದ್ದಾ ಅಲ್ಲ ಮುಂಚೆನೆ ಮಾಡಿದ್ದ
ಮುಂಚೆ
ಮುಂಚೆನೇ ಮಾಡಿದ್ದಾರೆ,
ಇವ್ರ ಮೇಡಮ್ಗೆ?
ಮಾಡಿದ್ದಾರೆ, ಬಟ್ ಸಡನ್ಲಿ ಅವ್ರು ಪ್ಲಾನ್ ಮಾಡಿರೋದು,
ಫೋನ್ ಮಾಡಿದ್ದಾರೆ. ಹ್ಞೂ, ನಿನ್ನೆ
ಹಾಂ.
ಏಕಾಏಕಿ ಮಾಡಿದ್ದಾರೆ. ಲಾಸ್ಟ್ ವೀಕಿಂದೆಲ್ಲ ಪಬ್ಲಿಕ್ ಆದ್ರೆ ಮುಂಚೆನೆ ಸ್ಟಾಪ್ ಮಾಡ್ತಾ ಇದ್ವಿ, ಬಟ್ ಸಡನ್ಲಿ ಮಾಡಿರೋದು ಅದು.
ನಮಗೆ ಗೊತ್ತಿರಲಿಲ್ಲ, ಈಗ ಗೊತ್ತಾಗಿರೋದು ಮೊನ್ನೆ ದಿವಸ, ನಿನ್ನೆ ಅಲ್ಲ ಮೊನ್ನೆ ಗೊತ್ತಾಯಿತು ಈ ಥರ ಮಾಡ್ತಾ ಇದ್ದಾರೆ ಅಂತ ಮೊನ್ನೆ ದಿವಸ ಗೊತ್ತಾಯಿತು.
ಮೇಡಮ್ ಅವ್ರು ಬರೋದ್ರಿಂದ ಅದೊಂದು ಬೋರ್ಡ್ ಬ್ಯಾನರ್ ಹಾಕಿದ್ದಾರೆ ಅಷ್ಟೇ, ಅದಕ್ಕೆ ಮುಂಚೆ ಯಾವುದೂ ಇಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.